ಈಗ ಯಾವ ಕಳಸ ನೋಡ್ತಾ ಇದ್ದೀರೋ, ಇದೇ ಗೋಪುರದ ಮೇಲೆ ಸ್ಥಾಪನೆ ಆಗುವಂತ ಕಳಸ ಇದು.
ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ವೀರಶೈವ ತತ್ವಗೋರಿ ಭಕ್ತರು ಬೆಳಗಿತೋ, ವೀರಶೈವ ತತ್ವಗೋರಿ ಭಕ್ತರು ಬೆಳಗಿತೋ, ಸಾರವೇದ ಶಾಸ್ತ್ರ ಪುರಾಣ ಜಾರಿ ತೋರಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ಮಂದಿರದಿ ಸೇವೆಯೆಂದು ಪೂಜೆಯಿಂದು ಬೆಳಗಿತೋ, ಮಂದಿರದಿ ಸೇವೆಯೆಂದು ಪೂಜೆಯಿಂದು ಬೆಳಗಿತೋ, ಸುಂದರ ಸಮಾಜವೆಂಬ ಮಂತ್ರ ಪಠಿಸಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ಗುರುವಿರಕ್ತವುಂದೆಂಬ ಸುಮತಿ ಸಾಧಿತೋ, ಗುರುಕುಮಾರ ನಾಮದಿಂದ ಜಗವ ಬೆಳಗಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ಜ್ಯೋತಿ ಬೆಳಗಿತೋ, ಜ್ಯೋತಿ ಬೆಳಗಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ.
ಸ್ನೇಹಿತರೆ ನೋಡ್ರಿ, ಇದರಲ್ಲಿ ಈ ಗೋಪುರದಲ್ಲಿ ಎಲ್ಲ ಶರಣರಿದ್ದಾರೆ. ಎಲ್ಲ ಶರಣರ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡ್ತಿದ್ದೀರಾ ಗೋಪುರ, ದೇವಸ್ಥಾನದ ಗೋಪುರ ಎಲ್ಲ ಶರಣರು ಇರುವುದು ಕಂಡು ಬರ್ತದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗುರುಗಳ ಒಂದು ಪ್ರಾಮುಖ್ಯತೆಯಲ್ಲಿ ಗೋಪುರದ ತುತ್ತ ತುದಿಯ ಕಳಸ ನೆರವೇರಲಿದೆ. ಮಾಚಿದೇವರ ಮೂರ್ತಿ ಪ್ರತಿಷ್ಠಾಪನೆಗೆ ಸಿದ್ಧವಾಗಿದೆ. ಈಗ ಕಳಸ ಮೇಲೆ ಹೋಗ್ತಾ ಇದೆ. ಗೋಪುರದ ತುತ್ತ ತುದಿಯಲ್ಲಿ ತಲುಪ್ತಿರೋ ಕಳಸ. ಈ ಗ್ರಾಮದ ಎಲ್ಲ ಗ್ರಾಮಸ್ಥರಿಂದ ಮಾಚಿದೇವರ ದೇವಸ್ಥಾನ ಉದ್ಘಾಟನಾ ಸಮಾರಂಭ ಕಳಸ ಧ್ವಜಾರೋಹಣ ಇನ್ನೇನು ಜರುಗ್ತಾ ಇದೆ, ನೋಡ್ಬೋದು. ಜೈ ಜೈ ಜೈ.
ಕಳಸ ಪ್ರತಿಷ್ಠಾಪನೆ ಒಂದು ಗುರುಗಳ ಪ್ರಾಮುಖ್ಯತೆಯಲ್ಲಿ ಜರುಗಿದೆ, ಯಶಸ್ವಿಯಾಗಿ ಜರುಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ಬೋದು. ಓಂಕಾರ ಮಠದ ಫಕೀರೇಶ್ವರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಕಳಸದ ಪ್ರತಿಷ್ಠಾಪನೆ ಆಗಿದೆ. ನೋಡ್ತಿರ್ಬೋದು ಸ್ನೇಹಿತರೆ, ಈಗಷ್ಟೇ ಕೆಲವೇ ಕ್ಷಣಗಳಲ್ಲಿ ಗುರುಗಳ ಒಂದು ಪ್ರಾಮುಖ್ಯತೆಯಲ್ಲಿ ಕಳಸ ಧ್ವಜಾರೋಹಣೆ ಆಗಿದೆ. ಸಮುದಾಯದ ಬಂಧುಗಳು ಅನೇಕ ಸಮುದಾಯದ ಬಂಧುರು ಹಾಗೂ ಸ್ಥಳೀಯ ಗ್ರಾಮಸ್ಥರು ಸೇರಿ ಈ ದಿವ್ಯ ಕಾರ್ಯಕ್ರಮಕ್ಕೆ ಹಾಜರಾಗಿ ಕಾರ್ಯಕ್ರಮವನ್ನು ಯಶಸ್ವಿಯತ್ತ ಕೊಂಡೊಯ್ಯುತ್ತಾ ಮುನ್ನುಗ್ಗುತ್ತಿದ್ದಾರೆ. ಮಾಚಿದೇವರ ಮೂರ್ತಿಯು ಸಹ ಇನ್ನೇನು ದಿನಗಳಲ್ಲಿ ಪ್ರತಿಷ್ಠಾಪನೆಗೊಳ್ಳುತ್ತೆ. ಅದು ಸಹ ನಾನು ವಿಡಿಯೋ ಮಾಡಾಕ್ತೀನಿ ಸ್ನೇಹಿತರೆ. ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯತ್ತ ಕೊಂಡೊಯ್ಯುತ್ತಿರುವ ನಾಗಿಲೆ ಗ್ರಾಮಸ್ಥರು.